ನಿಮ್ಗೆ ಕಣ್ಣಿಗೆ ತಂಪು, ಕಿವಿಗೆ ಇಂಪು, ಮನಸ್ಸು ಹಗುರ ಆಗುತ್ತೆ.
ಮನ್ಸಲ್ಲಿ
divya, ನಂಗೆ ಏನಾದ್ರು ಹೇಳ್ಕೊಡಿ ಈಗ.
ನೀವೇ ಎಲ್ಲರಿಗೂ ಹೇಳ್ಕೊಡ್ತೀರಾ. ನೀವಿದ್ದರೆ ನಮ್ಮ ಜೊತೆ
ನೀವಿದ್ದರೆ ನಮ್ಮ ಜೊತೆ
ardhambardha prema kathe
ardhambardha prema kathe
ardhambardha prema kathe
ಪರಿಪೂರ್ಣ.
ಪರಿಪೂರ್ಣ ಆಗುತ್ತೆ.
ಪರಿಪೂರ್ಣವಾಗುತ್ತೆ.
ಹೌದು
ಸೊ ಈ ಮೂಲಕ ನೀವು ಆಡಿಯನ್ಸ್ ಎಲ್ಲ ಸಿನಿಮಾ ಬನ್ನಿ ಅಂತ ಇನ್ವೈಟ್ ಮಾಡ್ತೀವಿ.
ಹೌದು,
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Speak with Sushan YouTube ಚಾನೆಲ್ಗೆ ಸ್ವಾಗತ. ಗೋವಾದಿಂದ ಸ್ಟ್ರೈಟ್ ಅವೇ ardhambardha prema katheಗೆ ಬಂದಿದ್ದೀನಿ ನಾನು. ಹಾಯ್, ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಿ?
ನಾನ್ ಸೂಪರ್ ಆಗಿದ್ದೀನಿ. ಪವರ್ಫುಲ್ ಪವರ್ ಕಪಲ್ ಅನ್ಸುತ್ತೆ ಇದು ನನಗೆ ಆಕ್ಚುಲಿ ಸ್ಯಾಂಡಲ್ವುಡ್ದು. ಸೊ ಹೇಳಿ, ನಿಮ್ಮ ಒಂದು cinema from motor biking to the silver screen, how are you feeling?
I am feeling great today. ನಾವು ಆಲ್ಮೋಸ್ಟ್ ಒಂದು ವರ್ಷದಿಂದ, ಒಂದೂವರೆ ವರ್ಷದಿಂದ ಈ ಸಿನಿಮಾದ ಕೆಲಸ ನಡೀತಾ ಇದೆ. ಅಂಡ್ ತುಂಬಾ ಟೈಮ್ ಇಂದ ವೇಟ್ ಮಾಡ್ತಾ ಇದ್ವಿ, ಯಾವಾಗ ರಿಲೀಸ್ ಮಾಡೋದು, ಯಾವಾಗ ರಿಲೀಸ್ ಮಾಡೋದು ಅಂತ. ಅಂಡ್ ಫೈನಲಿ ಇವತ್ತು ರಿಲೀಸ್ ಆಗಿದೆ. ಅಂಡ್ ನಾವು ವೀರಿಯೇಷನ್ ಇದ್ದೀವಿ. We had a housefull show running on, and ಇವರ ನಮ್ಮ ವೀಕ್ಷಕರ ನಡುವಿನಲ್ಲಿ ನಾವು ಇದ್ದು ವೀಕ್ಷಿಸಿದ್ವಿ. ಇದೊಂದು ಬೇರೆ ಫೀಲಿಂಗ್. ಎಲ್ಲರೂ ಬನ್ನಿ, ಸಿನಿಮಾ ಆಲ್ರೆಡಿ ಚಿತ್ರಮಂದಿರದಲ್ಲಿದೆ. ನಿಮ್ಗೊಂದು ಒಳ್ಳೆ ಫ್ರೆಶ್ ಸಿನಿಮಾ ಕಾಯ್ತಾ ಇದೆ. ನಿಮ್ಗೆ ಕಣ್ಣಿಗೆ ತಂಪು, ಕಿವಿಗೆ ಇಂಪು, ಮನಸ್ಸು ಹಗುರ ಆಗುತ್ತೆ.
ಮನ್ಸಲ್ಲಿ
I think you had the most powerful way of promoting a film ಅನ್ಸುತ್ತೆ. ಆಕ್ಚುಲಿ ನಾನೊಂದ್ ಮಾಡ್ತಿದ್ದೆ, ಯಾವಾಗ್ಲೂ ಬಾಲಿವುಡ್ ಹೋದಾಗ ಬಾಲಿವುಡ್ ಆರ್ಟಿಸ್ಟ್ ಗಳಿಗೆ kannada ಹೇಳ್ಕೊಡೋ ಪ್ರಯತ್ನ, ನೀವು ಕನ್ನಡದವ್ರಿಗೆ ಒಂದಿಷ್ಟು kannada ಹೇಳ್ಕೊಡೋ ಪ್ರಯತ್ನ ಆ ತರದ್ದೊಂದ್ ಮಾಡಿದ್ರಿ.
ಹಾ ಹಾ
ನಂಗೆ ತುಂಬಾ ಕ್ರಿಯೇಟಿವ್ ಅನ್ಸ್ತು. ಆ ಯೋಚನೆ ಹೆಂಗ್ ಬಂತು?
ಅದು ನಮ್ಮ creative director sir Aravind Kaushik sir ಅದಕ್ಕೆ ಎಲ್ಲದಕ್ಕೂ ಮೂಲ ಕಾರಣ. ಅವ್ರ ಹತ್ರ ಕಲಿಯುವಂಥದ್ದು ಸುಮಾರು ಇದೆ. ಸೊ ಅವ್ರ ಹತ್ರ ಎವ್ರಿ ಡೇ ನಾವು ಏನಾದ್ರು ಕಲಿತಾನೆ ಇರ್ತೀವಿ. And he is one of the biggest reasons for all this.
Okay divya, ನಂಗೆ ಏನಾದ್ರು ಹೇಳ್ಕೊಡಿ ಈಗ.
ನೀವೇ ಎಲ್ಲರಿಗೂ ಹೇಳ್ಕೊಡ್ತೀರಾ.
ಏನು ಮಾಡ್ತಾ ಇದ್ದಾರೆ ಇಲ್ಲಿ?
ನೀವ್ ಹೇಳಿ, ಓಕೆ ನಾನು ಹೇಳ್ಕೊಡ್ತೀನಿ ಅಂತ ಹೇಳಿ ರಿಪೀಟ್ ಮಾಡ್ತೀರಾ?
ಹಾ ಹಾ ರಿಪೀಟ್ ಮಾಡಿ. ಹಾ,
ನೀವಿದ್ದರೆ ನಮ್ಮ ಜೊತೆ
ನೀವಿದ್ದರೆ ನಮ್ಮ ಜೊತೆ
ardhambardha prema kathe
ardhambardha prema kathe
ardhambardha prema kathe
ಪರಿಪೂರ್ಣ.
ಪರಿಪೂರ್ಣ ಆಗುತ್ತೆ.
ಪರಿಪೂರ್ಣವಾಗುತ್ತೆ.
ಹೌದು
ಸೊ ಈ ಮೂಲಕ ನೀವು ಆಡಿಯನ್ಸ್ ಎಲ್ಲ ಸಿನಿಮಾ ಬನ್ನಿ ಅಂತ ಇನ್ವೈಟ್ ಮಾಡ್ತೀವಿ.
ಹೌದು.
Okay, super. ಈಗ ನೀವ್ ಹೇಳಿ, ನಿಮ್ಮ ಪಾತ್ರ ಈ ಸಿನಿಮಾದಲ್ಲಿ ಎಷ್ಟು ವಿಭಿನ್ನ ಅಂತ.
ನನ್ನ ಪಾತ್ರ, ನಾನು ರಿಯಲ್ ಲೈಫ್ ಅಲ್ಲಿ ಏನಿದ್ದೀನಿ ಅದಕ್ಕೆ ಡೆಡ್ ಆಪೋಸಿಟ್, ಫುಲ್ ಕಾಂಟ್ರಾಸ್ಟ್ play ಮಾಡ್ತಾ ಇರೋದು. ಅವಳು ಇವಾಗ ಸೊಸೈಟಿಲಿ ಇರೋ ತುಂಬಾ ಜನ ಹೆಣ್ಮಕ್ಳು ನಾನು ರೆಪ್ರೆಸೆಂಟ್ ಮಾಡ್ತೀನಿ. ಅವಳು ಚಿಕ್ಕ ಚಿಕ್ಕ ವಿಷಯನ, ಚಿಕ್ಕ ಚಿಕ್ಕ ಪ್ರಾಬ್ಲಮ್ಸ್ ತುಂಬಾ ದೊಡ್ಡ ಪ್ರಾಬ್ಲಮ್ ಅಂತ ಅನ್ಕೊಳ್ಳುವಂತ ಒಂದು ಹುಡುಗಿ. ಸಖತ್ ಶಾರ್ಟ್ ಟೆಂಪರ್ಡ್, ಕೋಪ ಬರುತ್ತೆ, ಜಗಳ ಮಾಡ್ತಾಳೆ. ಅಂತ ಒಂದು ಹುಡುಗಿ ಒಂದು ದೊಡ್ಡ ಸಿಚುವೇಶನ್ ಅವಳಿಗೆ ಬಂದ್ರೆ ಅವಳು ಅದನ್ನ ಹೆಂಗ್ ಫೇಸ್ ಮಾಡ್ತಾಳೆ ಅನ್ನೋದು ಕ್ಯಾರೆಕ್ಟರ್. ಅವಳು ನೋಡಕ್ಕೆ ಸ್ವಲ್ಪ ಇರಿಟೇಷನ್ ಎಲ್ಲ ಮಾಡ್ಕೊಂಡ್ರು ಮನ್ಸಿಂದ ತುಂಬಾ ಒಳ್ಳೆ ಹುಡುಗಿ. ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಗೊತ್ತಾಗುತ್ತೆ ಅವಳು ಒಳ್ಳೆ ಹುಡುಗಿ.
ಓಕೆ, ಫೈನಲ್ ಪ್ರಶ್ನೆ, ಅರವಿಂದ್ ನೀವು ಸೆಟ್ ಅಲ್ಲಿ ಏನ್ ಕಲ್ತ್ರಿ, ಜೊತೆ ಏನ್ ಕಲ್ಸಿದ್ರಿ ಅವ್ರಿಗೆ? Because he is first to the movies ಅಲ್ಲ.
ಸೆಟ್ಟಲ್ಲ, Correct correct correct. Okay, Arvind ನಾನೇನ್ ಕಲ್ತೆ, ನನ್ನಿಂದ ಅವ್ರೇನ್ ಕಲ್ತ್ರು ಅಂತ.
ಹಾ ಹಾ
ನಾನು ಬೇಸಿಕ್ಸ್ ಏನಂದ್ರೆ ಕ್ಯಾಮ್ರಾ ಫೇವರ್ ಹೆಂಗ್ ಹಾಕೋದು, ಲೈಟ್ ಹೇಗ್ ತಗೊಳ್ಳೋದು, ಈ ಥರದ್ದೆಲ್ಲ ಚಿಕ್ಕ ಚಿಕ್ಕ ಪುಟ್ಟದ್ದೆಲ್ಲ ಹೇಳ್ಕೊಟ್ಟೆ. Because ನಮ್ಮ ಅರವಿಂದ್ ಸರ್ ಅವ್ರನ್ನ ತುಂಬಾ ಚೆನ್ನಾಗಿ ಟ್ರೈನ್ ಮಾಡ್ತಾ ಇದ್ರು.
ಬಟ್ ಅವರಿಂದ ನಾನು ಏನ್ ಕಲ್ತೆ, ನಾನು ದಿನ ಅವರಿಂದ ಏನಾದ್ರು ಕಲಿತಾ ಇರ್ತೀನಿ. ಅವರಿಂದ ಕಲಿಯೋದು ತುಂಬಾ ಇದೆ. ರೈಟ್ ಫ್ರಮ್ ಡಿಸಿಪ್ಲಿನ್, ಫೋಕಸ್ ಇಂದ ಹಿಡಿದು ಡಿಟರ್ಮಿನೇಷನ್, ಡೆಡಿಕೇಶನ್ ವರೆಗೂ ನಂಗೆಲ್ಲಾನು ಅವರಿಂದ ಪ್ರತಿದಿನ.
ಓಕೆ, ನಿಮ್ಗೆ ಸೇಮ್ ಪ್ರಶ್ನೆ Aravind, what did you learn?
ಅವರಿಂದ ಹೇಗೆ ಇಮೋಷನ್ಸ್ ನ ನಮ್ಮ ಅಡ್ವಾಂಟೇಜ್ ಆಗಿ ಹೇಗೆ ಯೂಸ್ ಮಾಡೋದು ಕಲ್ತಿದ್ದೇನೆ. ಕ್ಯಾಮ್ರಾ ಫೇವರಿಂಗ್ ಆಗೋದು, ಆಮೇಲೆ ಲೈಟ್ ಫೇವರಿಂಗ್ ಆಗೋದು, ಇಂಟೋನೇಷನ್ಸ್ ಎಲ್ಲ ಸುಮಾರು ಕಲ್ತಿದ್ದೇನೆ.
ಮಾಡ್ತಾ ಇದ್ದೀನಿ.
ಅವರು ಸೀನಿಯರ್ ಅಲ್ಲ ನಾನು.
<laughs> ನೀವೇನ್ ಬೈಕಿಂಗ್ ಕಲ್ಸದ್ರ ಅವ್ರಿಗೆ ಹಂಗಂದ್ರೆ?
ಎಸ್, ಅವ್ರಿಗೆ ರೈಡಿಂಗ್ ಬರುತ್ತೆ ಆಲ್ರೆಡಿ, ನಾನು ಕಲ್ಸ್ಬೇಕಾಗಿಲ್ಲ.
ನಮ್ಮ ಅಪ್ಪಾಜಿನೇ ಕಲ್ಸಿದ್ರು ಅಂತ.
ಗಾಡಿ ಹತ್ರ ನೋಡ್ತಾ. ಹೌದು ಹೌದು ಹೌದು.
ಓಕೆ, ಫೈನಲಿ ಲಾಸ್ಟ್ ಪ್ರಶ್ನೆ, ಪ್ರೇಕ್ಷಕರಿಗೆ ಏನ್ ಹೇಳೋಕ್ ಬಯಸ್ತೀರಾ? ಯಾಕಂದ್ರೆ ನಾನು ಯಾವಾಗ್ಲೂ ಹೊಸ ಸಿನಿಮಾಗಳು, ಹೊಸ ಆರ್ಟಿಸ್ಟ್ಗಳು ತೆರೆಗ್ ಬಂದಾಗ ಕೇಳೋದಿಷ್ಟೇ, there are lot of cinemas.
ಚೆನ್ನಾಗಿದೆ. ಇವನ್ ಫೋನಲ್ಲೂ ಸಖತ್ತಾಗಿ ಬಿಡ್ತಾರೆ.
ಒಂದು ವಾರದಲ್ಲಿ ಏನಿಲ್ಲ ಅಂದ್ರೂ 2, 3, 4 ಸಿನಿಮಾ ಬರುತ್ತೆ. So why people should come watch this cinema, spend their 2.5 valuable hours here ಅನ್ನೋದು ಅದಕ್ಕೆ ಉತ್ತರ.
ಇದು ನನ್ನ ಮೊಟ್ಟ ಮೊದಲನೆಯ ಸಿನಿಮಾ ಆಸ್ ಲೀಡ್ ಅಂಡ್ ಅದು ಒಂದು ದೊಡ್ಡ ರೀಸನ್ ಆಗುತ್ತೆ. ಅವರು ಬಂದು ನನ್ನ ಜಡ್ಜ್ ಮಾಡಕ್ಕಾದ್ರೂ ಬರ್ಬೇಕು ಅವರು
ಹಾ, ಜೊತೆಗೆ ಒಬ್ಬ ಬೈಕರ್ ಸಿನಿಮಾ ಮಾಡ್ತೀವಿ.
ಇವ್ಯಾಲ್ಯೂಯೇಟ್ ಮಾಡಕ್ಕೆ. ಸೊ ನಾನೀಗ ಸಿನಿಮಾ ರಂಗದ ಏನ್ ಹೇಳ್ತಾರೆ ಅದು, ಪೋಡಿಯಂ, ಕಟಕಟೆಯಲ್ಲಿ ನಿಂತಿದ್ದೇನೆ, ಕಟಕಟೆಯಲ್ಲಿ ನಿಂತಿದ್ದೇನೆ.
ಹಾ ಹಾ ಕಡೆ ಕಡೆ. ಹಾ,
ಅಂಡ್ ನಮ್ಮ ಪ್ರೇಕ್ಷಕರೇ ಬಂದು ಜಡ್ಜ್ ಆಗಿರ್ತಾರೆ. ಅವರೆಲ್ಲ ಬಂದು ಸಿನಿಮಾ ನೋಡಿದ್ರೆ ನನ್ಗೆ ನಾನು ಏನು ಇಂಪ್ರೂವ್ ಮಾಡಬೇಕು, ಇಲ್ಲ ಹೇಗೆ ಅಂತ ನನ್ಗೆ ಅರ್ಥ ಆಗುವಂತ ಒಂದು ಅವಕಾಶ ಸಿಗುತ್ತೆ. ಅಂಡ್ ಅವರಿಗೆ ಇನ್ನಷ್ಟು ನಾನು ಬೆಟರ್ ಆಗಿ ಮಾಡಿ ಅವರ ಮುಂದೆ ಮತ್ತೆ ಬರುವಂತ ಒಂದು ಸಿದ್ಧತೆಯನ್ನು ಮಾಡುತ್ತೆ.
ಸೊ ಇದಕ್ಕೆ ನಿಮ್ಮ ಉತ್ತರ ಬಿಗ್ ಬಾಸ್ ಆದ್ಮೇಲೆ ನನ್ ಫಸ್ಟ್ ಸಿನಿಮಾ ಅಂತ ಹೇಳ್ಬೇಡಿ, ಅದ್ ಬಿಟ್ಟು ಬೇರೆ ಏನಾದ್ರು ಹೇಳಿ.
ಏ ವಿಶೇಷ ಇಲ್ಲ, ಇವಾಗ ನೀವೇನ್ ಹೇಳಿದ್ರಿ, ವ್ಯಾಲ್ಯೂಯಬಲ್ ಟೈಮ್ ಅವ್ರದ್ದು 2.5 hours valuable time ನಮಗೆ ಕೊಡ್ತಾರೆ.
ಹಾ,
ಆ 2.5 hours valuable ಟೈಮ್ಗೆ ವ್ಯಾಲ್ಯೂ ಆಡ್ ಮಾಡಕ್ಕೆ ಅವ್ರು ಬರ್ಬೇಕು ನಮ್ಮ ಸಿನಿಮಾಗೆ.
ಹೌದು ಹೌದು.
ಅಂಡ್ ನೇಷನ್ ಅನ್ನ ರೆಪ್ರೆಸೆಂಟ್ ಮಾಡುವಂತ ಒಬ್ಬ ವ್ಯಕ್ತಿ ಅವ್ರ ಲೈಫ್ ನ ರಿಸ್ಕ್ ಇಟ್ಬಿಟ್ಟು ನೇಷನ್ ನ ರೆಪ್ರೆಸೆಂಟ್ ಮಾಡಿ ನಮ್ನೆಲ್ಲ ಪ್ರೌಡ್ ಫೀಲ್ ಮಾಡ್ತಾರೆ.
ಅಂಡ್ ಅವರ
ಅಂತವ್ರು ಒಂದ್ ಹೊಸ ಪ್ರೊಫೆಷನ್ ಬಂದಾಗ ನಾವು ಅವ್ರಿಗೆ ಯಾವ ತರ welcome ಮಾಡ್ಬೋದು ಅಂದ್ರೆ, ನಾವು ಸಿನಿಮಾಗೆ ಹೋಗಿ ಟಿಕೆಟ್ ತಗೊಂಡ್ ಸಿನಿಮಾ ನೋಡಿ ಅವ್ರನ್ನ ಅಪ್ರಿಶಿಯೇಟ್ ಮಾಡೋದ್ರ ಮೂಲಕ ಅವ್ರನ್ನ ನಮ್ ಈ ಇಂಡಸ್ಟ್ರಿಗೆ welcome ಮಾಡ್ಬೋದು. ಅದು ಒಂದು ವಿಷಯ. ಅಂಡ್ ಈ ಸಿನಿಮಾದಲ್ಲಿ ನಾನು ಅವಾಗಲೇ ಹೇಳ್ದಂಗೆ ಸಾಕಷ್ಟು ವ್ಯಾಲ್ಯೂ ಕಲಿಸುವಂತದ್ದು, ರಿಲೇಶನ್ಶಿಪ್ ಬಗ್ಗೆ ವ್ಯಾಲ್ಯೂ ಹೇಗಿರ್ಬೇಕು, ಅದು ಎಷ್ಟು ಈಸಿ ಇವಾಗಿನ ಡೇಸ್ ಅಲ್ಲಿ, ಅದಕ್ಕೆ ಏನ್ ರೀಸನ್ಸ್ ಅಂತ ತುಂಬಾ ವಿಷಯಗಳ ಬಗ್ಗೆ ಸಿನಿಮಾದಲ್ಲಿ ಹೇಳ್ತಾರೆ. And ಕಲಿಯೋದಕ್ಕೆ ಏನಂತಲ್ಲ, ನಿಮ್ಗೆ ಮನದಟ್ಟು ಮಾಡ್ಕೊಳ್ಳೋದಕ್ಕೆ ಬರ್ಬೋದು ಸಿನಿಮಾ. And it's very refreshing. ಇವಾಗ ಬರ್ತಿರೋ ಟೈಮ್ ಸಿನಿಮಾದಲ್ಲಿ ಲವ್ ಅನ್ನೋದು ಎಲ್ಲಾ ಸಿನಿಮಾದಲ್ಲೂ ಇರುತ್ತೆ, ಬಟ್ ಅದನ್ನ ಹೇಗೆ ವಿಭಿನ್ನವಾಗಿ ಹೇಳ್ತಾರೆ ಅನ್ನೋದು it's
this is amazing. ನಿಮ್ಮಿಬ್ರಿಗೂ ಒಳ್ಳೇದಾಗ್ಲಿ. ಜೊತೆಗೆ ಪ್ರೊಡ್ಯೂಸರ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ನಿಮ್ಗೆ ಒಂದು ಒಳ್ಳೆ ಸಿನಿಮಾನ ಇಬ್ರಿಗೆ ಸೇರಿ ಪ್ರೊಡ್ಯೂಸ್ ಮಾಡಿದ್ದಾರೆ.
ನಿಂತ್ಕೊಂಡು
ನಮ್ಮ producer is the coolest producer.
ಹಾ, with a cool specs like you.
coolest one.
Yes.
ಬನ್ನಿ, finally all the best to Ardhambardha Premakathe. ಎಲ್ಲರೂ ಸಿನಿಮಾನ ಬಂದು ಥಿಯೇಟರ್ ಅಲ್ಲೇ ಬಂದು ನೋಡಿ, ಹೊಸ ಪ್ರತಿಭೆಗಳನ್ನ ಉಳಿಸಿ ಮತ್ತು kannada ಚಿತ್ರರಂಗನ ಬೆಳೆಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಸ್ಕಾರ.
Thank you.
So speakwithsushan ಬಗ್ಗೆ ಹೇಳಿ.
I think you are doing a great job doing all of this. ನಿಮ್ಗೆ ಇನ್ನಷ್ಟು ಇದು ಇನ್ನಷ್ಟು ಜಾಸ್ತಿಯಾಗಿ ಮಾಡುವ ಹಾಗೆ ಶಕ್ತಿ ಬರಲಿ ಅಂಡ್ ಇನ್ನಷ್ಟು ಸಪೋರ್ಟ್ ಸಿಗಲಿ, ಒಳ್ಳೇದಾಗಲಿ.
Thank you, thank you.
ಯಾ, ಅವ್ರು ಹೇಳ್ದಂಗೆ I second that. ಮತ್ತೆ ಆದಷ್ಟು kannada ಸಿನಿಮಾಗಳನ್ನೇ ಪ್ರಮೋಟ್ ಮಾಡಿ ಅಂಡ್ ಕನ್ನಡನ ಉಳಿಸಿ, ಬೆಳೆಸಿ, ಬಳಸಿ.
Absolutely, thank you, thank you very much.